ದಟ್ಟ ಕಾಡಿನ ಮಧ್ಯೆ ಪಾಳು ಬಿದ್ದ ಸ್ತಬ್ಧವಾಗಿದ್ದ 500-600 ವರ್ಷಗಳ ಹಳೆಯದಾದ ಸಿದ್ದಾಪುರ ಎಂಬ ಜಾಗದಲ್ಲಿ ಬರುವ ಒಂದು ಜೈನ ಬಸದಿ ಬಗ್ಗೆ ಕೇಳಿದ್ದೆ. ಅಲ್ಲಿ ಸಿದ್ದಾಪುರ ಗ್ರಾಮದವರ ಬಳಿ ಬಸದಿಯ ಕಥೆಗಳನ್ನು ಕೇಳುತ್ತಾ, ಕೇಳಿದ ಕಥೆಗಳ ಬಗ್ಗೆ ಯೋಚನೆ ಮಾಡುತ್ತಾ ಕಾಡಿನ ಕಡೆಗೆ ಹೆಜ್ಜೆ ಹಾಕಿ ನಿಗೂಢವಾದ ಜಾಗದ ಎದುರುಗಡೆ ಬಂದು ನಿಂತೆ. ಇಂಥದ್ದೊಂದು ಸುಂದರ ಬಸದಿ ಕಾಡಿನ ಮಧ್ಯದಲ್ಲಿ ಪಾಳು ಬಿದ್ದಿರೋದನ್ನು ನೋಡಿ ತುಂಬಾನೇ ಬೇಜಾರಾದೆ. ಬಸದಿಯ ಬಹುತೇಕ ಜಾಗ ಧ್ವಂಸವಾಗಿ ಅದು ಮಳೆ ಗಾಳಿಯಿಂದಲೋ ಅಥವಾ ಮನುಷ್ಯರಿಂದಲೋ ಗೊತ್ತಿಲ್ಲ. ಇದರೊಳಗೆ ಎಲ್ಲಾ ಕಡೆ ಹುಡುಕಾಡಿದರೂ ಒಂದಷ್ಟು ಕಂಬಗಳು ಕಣ್ಣಿಗೆ ಬಿತ್ತು. ಇಲ್ಲಿ ಬೇರೆ ಯಾವ ಮೂರ್ತಿ ವಿಗ್ರಹಗಳು ಕಾಣಲಿಲ್ಲ. ತನ್ನಲ್ಲಿದ್ದ ಹಲವು ಪ್ರಶ್ನೆಗಳಿಗೆ ಉತ್ತರವೇ ಸಿಗಲಿಲ್ಲ. ಇನ್ನು ಈ ಬಸದಿಯನ್ನು ಅಗಿದು ನಿಧಿ ಶೋಧ ಮಾಡಿದ ಮಾನವ ಮೂರ್ಖ ಇದರೊಳಗೆ ಇದ್ದ ಪಾಣಿಪೀಠವನ್ನು ಕೂಡ ಅದರ ಪಾಡಿಗೆ ಬಿಡಲಿಲ್ಲ. ಇನ್ನು ಈ ಕಾಡೊಳಗಡೆ ಕಣ್ಮರೆಯಾಗಿದ್ದ ಈ ಬಸದಿ ಇರುವ ಜಾಗವನ್ನು ಸುತ್ತಾಡಿದಾಗ ಒಂದೆರಡು ಶಾಸನ ಕಲ್ಲುಗಳು, ಜೈನ ಕೆತ್ತನೆಗಳು ನನ್ನ ಕಣ್ಣಿಗೆ ಬಿತ್ತು. ಆದರೂ ಅವುಗಳಿಂದ ನಮಗೆ ಏನು ವಿಷಯ ತಿಳಿಯಲಿಲ್ಲ. ಸುಮಾರು ಬಾರಿ ಸುತ್ತಮುತ್ತ ಸ್ವಚ್ಛ ಮಾಡುವ ಕೆಲಸಗಳು ನಡೆದರೂ ಅದು ಅಷ್ಟಕ್ಕೆ ಸೀಮಿತವಾಗಿದೆ. ಮತ್ತೆ ಜೀರ್ಣೋದ್ಧಾರ ಮಾಡುವ ಯೋಚನೆ ಮಾಡಿದ್ರು. ಅದನ್ನ ಉದ್ದೇಶ ಇಂತಹ ನಿಗೂಢವಾಗಿ ಪಾಳು ಬಿದ್ದ ಜಾಗಗಳನ್ನು ವಿಡಿಯೋಗಳ ಮೂಲಕ ಬೆಳಕಿಗೆ ತಂದು ಇದು ಸರಿಪಡಿಸುವ ವಿಷಯ ಸಂಬಂಧಿಸಿದವರ ಮನಸ್ಸಿಗೆ ಬಂದು ಇದು ಈ ನೆಲದ ಚರಿತ್ರೆಯನ್ನು ಸಾರುವ ಒಂದು ಸ್ಥಳವಾಗಿ ನಿಲ್ಲಲಿ ಎಂದು ನೀವು ಫಾಲೋ ಮಾಡಿ ಬೆಂಬಲಿಸಿದರೆ ಮಾತ್ರ ನನ್ನಿಂದ ಇನ್ನಷ್ಟು ಈ ರೀತಿಯ ಇನ್ನಷ್ಟು ಜಾಗಗಳನ್ನು ನಿಮ್ಮ ಮುಂದೆ ತರಲು ಆಗೋದು. ಹಾಗೆ ಯೂಟ್ಯೂಬಲ್ಲಿ ಪ್ರಾಚೀನ ಕಥೆಗಳು ಎನ್ನುವ ಚಾನಲ್ ಇದೆ, ಅದಕ್ಕೂ ಸಪೋರ್ಟ್ ಮಾಡಿ. ಯಾಕಂದ್ರೆ ಅದರಲ್ಲಿ ಇಲ್ಲಿ ಸುತ್ತಮುತ್ತ ಇರುವಂತಹ ಜಾಗಗಳ ಬಗ್ಗೆ ತುಂಬಾ ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ.